ಇತ್ತೀಚೆಗೆ ನೀವು ಗಮನಿಸಿರಬಹುದು, ನಿಮ್ಮ ಮನೆಗಳಿಗೆ ಬಂದು ಒಂದು ವಿಶೇಷವಾದ ಸ್ಟಿಕ್ಕರ್ ಅಂಟಿಸ್ತಿದ್ದಾರೆ. ಅದ್ರ ಮೇಲೆ U H I D ಎಂದು ಬರೆದಿದೆ. ಹಾಗಿದ್ರೆ ಏನಿದು U H I D sticker? ಇದರ ಕೆಲಸವೇನು? ಇದು ಯಾಕೆ ಅಂಟಿಸ್ತಿದ್ದಾರೆ? ಇದು ಕೇವಲ ಒಂದು ಸ್ಟಿಕ್ಕರ್ ಅಲ್ಲ, ಬದಲಾಗಿ karnatakaದಲ್ಲಿ ದೊಡ್ಡ ಸಮೀಕ್ಷೆಯೊಂದು ಆರಂಭವಾದ ಸೂಚನೆ. ಹೌದು, ಮುಖ್ಯಮಂತ್ರಿಗಳ ಕಾವೇರಿ ನಿವಾಸದಲ್ಲೇ ಈ ಸಮೀಕ್ಷಾ ಕಾರ್ಯಕ್ಕೆ ಅಧಿಕೃತವಾಗಿ ಚಾಲನೆ ಸಿಕ್ಕಿದೆ. ಹಾಗಿದ್ರೆ ಈ ಸಮೀಕ್ಷಾ ಕಾರ್ಯ ಹೇಗೆ ನಡೆಯುತ್ತೆ, ಈ ಸ್ಟಿಕ್ಕರ್ನ ಉದ್ದೇಶವೇನು ಅಂತ ಕಂಪ್ಲೀಟ್ ಆಗಿ ನೋಡೋಣ ಬನ್ನಿ. karnataka ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದಿಂದ ರಾಜ್ಯದ ಜನರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ಕಾರ್ಯ ಶುರುವಾಗಿದೆ. ಇದರ ಮೊದಲ ಹಂತವಾಗಿ ಮನೆ ಪಟ್ಟಿ ಅಥವಾ ಹೌಸ್ ಲಿಸ್ಟಿಂಗ್ ಕೆಲಸ ಮಾಡಲಾಗ್ತಿದೆ. ಈ ಕಾರ್ಯಕ್ಕೆ ಅಧಿಕೃತವಾಗಿ ಚಾಲನೆ ನೀಡಲು ಸಿಎಂ ಸಿದ್ದರಾಮಯ್ಯ ಅವರ ಕಾವೇರಿ ನಿವಾಸಕ್ಕೆ ಆಯೋಗ ಸಿಬ್ಬಂದಿ ತೆರಳಿ ಸ್ಟಿಕ್ಕರ್ ಅಂಟಿಸುವ ಪ್ರಕ್ರಿಯೆಯನ್ನ ಆರಂಭಿಸಿದ್ರು. ಹಾಗಾದ್ರೆ ಏನಿದು U H I D sticker ಅಂತ ನೋಡುವುದಾದ್ರೆ, ಇದು ನಿಮ್ಮ ಮನೆಯ ಒಂದು ಗುರುತಿನ ಚೀಟಿ ಇದ್ದ ಹಾಗೆ. ರೆಸಿಡೆನ್ಷಿಯಲ್ ಆರ್ ಆರ್ ನಂಬರ್ ಆಧಾರದ ಮೇಲೆ ಆಯೋಗದ ಸಿಬ್ಬಂದಿ ಪ್ರತಿ ಮನೆಗೆ ಹೋಗಿ ಒಂದು ಹೌಸ್ ಹೋಲ್ಡ್ ಐಡಿಯನ್ನ ಸಿದ್ಧಪಡಿಸುತ್ತಿದ್ದಾರೆ. ಈ ಐಡಿಗಳನ್ನು ನೀವು ಈಗ ನಿಮ್ಮ ಮನೆಗಳ ಮೇಲೆ ಕಾಣಿಸ್ತಿರುವ ಸ್ಟಿಕ್ಕರ್ ರೂಪದಲ್ಲಿ ಅಂಟಿಸ್ತಾರೆ. ಈ ಐಡಿಗಳನ್ನ ಯಾಕೆ ಜನರೇಟ್ ಮಾಡ್ತಿದ್ದಾರೆ ಅಂತ ಯೋಚಿಸ್ತಾ ಇದ್ರೆ, ಆಯೋಗದವರು ಈ ಮನೆ ಐಡಿಗಳ ಆಧಾರದ ಮೇಲೆ ಮುಂದೆ ಸಮೀಕ್ಷೆಗಾಗಿ ಎನ್ಯುಮರೇಷನ್ ಬ್ಲಾಕ್ಸ್ ಅಂದ್ರೆ ಸಮೀಕ್ಷಾ ಘಟಕಗಳನ್ನ ತಯಾರಿಸ್ತಾರೆ. ಇದರಿಂದ ಸಮೀಕ್ಷೆ ಮಾಡುವವರಿಗೆ ಸುಲಭವಾಗುತ್ತದೆ. ಇನ್ನು ಸಮೀಕ್ಷಾ ಕಾರ್ಯ ಯಾವಾಗ ಶುರುವಾಗುತ್ತೆ ಅಂತ ಕೇಳಿದ್ರೆ, ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕಿನಿಂದ ಸಮೀಕ್ಷೆ ಶುರುವಾಗಲಿದೆ. ಪ್ರತಿ ಎನ್ಯುಮರೇಷನ್ ಬ್ಲಾಕ್ಗೆ ಒಬ್ಬರು ಶಿಕ್ಷಕರು ಅಥವಾ ಸಿಬ್ಬಂದಿಯನ್ನ ನೇಮಿಸಲಾಗುತ್ತೆ. ಅವರು ನಿಮ್ಮ ಮನೆಗೆ ಬಂದು ನಿಮ್ಮ ಕುಟುಂಬದ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡ್ತಾರೆ. ಈ ಸಮೀಕ್ಷೆಯ ಮುಖ್ಯ ಉದ್ದೇಶವೇನು ಅಂದ್ರೆ, karnatakaದ ಜನರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳ ಬಗ್ಗೆ ನಿಖರ ಮಾಹಿತಿಯನ್ನ ಸಂಗ್ರಹಿಸುವುದು. ಈ ಮಾಹಿತಿ ಸರ್ಕಾರದ ಯೋಜನೆಗಳು ಮತ್ತು ನೀತಿಗಳಿಗೆ ರೂಪಿಸಲು ನಿರ್ಣಾಯಕವಾಗಲಿದೆ. ಒಟ್ಟಿನಲ್ಲಿ ರಾಜ್ಯದ ಎಲ್ಲಾ ಜನರ ಭವಿಷ್ಯದ ದೃಷ್ಟಿಯಿಂದ ಈ ಸಮೀಕ್ಷೆ ಬಹಳ ಮುಖ್ಯವಾಗಿದೆ. ಇದು ಸರ್ಕಾರದ ಹೊಸ ನೀತಿಗಳಿಗೆ ದಾರಿ ಮಾಡಿಕೊಡುತ್ತದೆ. ಹಾಗಾಗಿ ನಿಮ್ಮ ಮನೆಗೆ ಸಮೀಕ್ಷೆಗಾಗಿ ಸಿಬ್ಬಂದಿ ಬಂದಾಗ ಅವರಿಗೆ ಸರಿಯಾದ ಮಾಹಿತಿ ನೀಡಿ ಸಹಕರಿಸಿ.
ಬ್ಯೂರೋ ರಿಪೋರ್ಟ್ ಸಂಪಾದಕರು ಮುಸ್ತಫಾ ನದಾಫ್ ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು KANNADARATNA TV. ನಮಸ್ಕಾರ.